Hide and Seek ಸಿನಿಮಾದ ನಿರ್ದೇಶಕರಾದಂಥ ಅನೂಪ್ರವರೇ, ನಿನ್ನ ಹೆಸರು ಸದ್ಯ ಪುನೀತ್ರವರೇ, ಹಾಗೂ ಈ ಚಿತ್ರ ತಂಡದ ಎಲ್ಲ ಸ್ನೇಹಿತರೆ, ಇವತ್ತಿನ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇರ್ತಕ್ಕಂಥ ನನ್ನ ಇದು Hide and Seek Anup Revanna ಅವರೇ ಹಾಗೂ ಮಾಧ್ಯಮದ ಗೆಳೆಯರೇ, ಅನೂಪ್ ಚಿತ್ರರಂಗಕ್ಕೆ ಬರಬೇಕು ಅಂತಕ್ಕಂಥ ಆಸೆಯನ್ನು ಹಿಂದೆ ವ್ಯಕ್ತಪಡಿಸಿ ಈಗಾಗಲೇ ಲಕ್ಷ್ಮಣ ಚಿತ್ರದ ಮೂಲಕ ಪ್ರಾರಂಭ ಮಾಡಿ ಪಂಟ ಮತ್ತು ಇವತ್ತು ಈ Hide and Seek ಚಿತ್ರವನ್ನು ಯುವಕ ತಂಡ ಏನಿವತ್ತು ಮಾಡಿದ್ದಾರೆ, ಇದನ್ನು ಲೋಕಾರ್ಪಣೆ ಮಾಡ್ತಕ್ಕಂಥದ್ದು ಜನರ ಒಂದು ಆಶೀರ್ವಾದ ಪಡೆಯಲು ಈ ಒಂದು ಚಿತ್ರವನ್ನು ಮಾರ್ಚ್ 15ನೇ ತಾರೀಕು ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ತಮ್ಮ ಮೂಲಕ ಜನತೆಗೆ ತಿಳಿಸೋಕ್ಕೋಸ್ಕರ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಮಾಧ್ಯಮದ ಗೆಳೆಯರು ಇದಕ್ಕೆ ವಿಶೇಷವಾದಂಥ ಪ್ರಚಾರವನ್ನು ಕೊಡಬೇಕು ಅಂತ ಕೇಳ್ಕೊಳ್ತಾ, ಚಿತ್ರದ ಬಗ್ಗೆ ನನಗೆ ಮಾಹಿತಿ ಇಲ್ಲ, ನಾನು ಹೆಚ್ಚಿಗೆ ಅದನ್ನು ಮಾತಾಡಲ್ಲ. ನಾನೊಬ್ಬ ಚಿತ್ರಪ್ರೇಮಿಯಾಗಿ ಚಿಕ್ಕಂದಿಂದಲೂ ಕೂಡ ಅನೇಕ ಚಿತ್ರಗಳನ್ನು ನೋಡೋದ್ರ ಜೊತೆಗೆ ನಾನು ಒಂದು ಚಿತ್ರದಲ್ಲಿ ಮಾಡಿದ್ದೆ. ಅಂತ ಏಕೆಂದರೆ ಕಾಲೇಜ್ ದಿನಗಳಲ್ಲಿ ನಾಟಕಗಳನ್ನು ಮಾಡ್ತಾಯಿದ್ದೆ. ಮಾಗಡಿಯಲ್ಲಿ ಮಾಗಡಿ ಕೆಂಪೇಗೌಡ ನಾಟಕವನ್ನು ಇಡೀ ರಾಷ್ಟ್ರಕ್ಕೆ ಪ್ರಚಾರ ಮಾಡುವ ಮೂಲಕ ನಾನು ಕೂಡ ಒಬ್ಬ ಕಲಾವಿದ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಸಣ್ಣ ಪಾತ್ರಗಳನ್ನು ಮಾಡ್ತಾ ಬಂದೆ. ಆದರೆ ನನ್ನ ಸನ್ಮಿತ್ರ ಮಂಜು ಮೌರ್ಯ ಮಂಜೂರವರ ಒಂದು ನಿರ್ದೇಶನದಲ್ಲಿ MLA ಚಿತ್ರದಲ್ಲೂ ಒಂದು ಪಾತ್ರ ಕೊಟ್ಟಿದ್ದರು, ಅದು ಕೂಡ ಯಶಸ್ವಿಯಾಗಿ ಮಾಡಿದ್ದಾರೆ. ಮತ್ತು ಈ ಇಲ್ಲ ವೀರಪ್ಪನವ್ರು ಬಂದಿದ್ದಾರೆ, ನಮ್ಮ ಸಮಾಜದ ಹಿರಿಯ ಮುಖಂಡರು. ಅವರ ಒಂದು ಬಿಸಿಲು ಕುದುರೆ ಅಂತಕ್ಕಂಥ TV serial ಕೂಡ ಮಾಡಿದ್ವಿ. ಆದರೆ ನಾನು ಹೆಚ್ಚು ರಾಜಕೀಯದಲ್ಲಿ ನಮ್ಮ ಜೀವನವನ್ನು ಸಾಗಿಸುವಂಥ ಸಂದರ್ಭದಲ್ಲಿ ಹವ್ಯಾಸವಾಗಿ ಇಂಥದನ್ನು ಇಟ್ಕೊಂಡಿರ್ತೇವೆ. ಏನೇ ದೊಡ್ಡದಲ್ಲ, ಅವ್ರ ಜೊತೆಯಲ್ಲಿ ಇದು ಇರಬೇಕು ಮನುಷ್ಯನಿಗೆ ಅಂತ ಒಂದು ದೃಷ್ಟಿಯಿಂದ ಅಮ್ಮ ಈ ಒಂದು ಪ್ರೋತ್ಸಾಹ ಮಾಡೋ ದೃಷ್ಟಿಯಲ್ಲಿ ನನ್ನ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಈ ಚಿತ್ರತಂಡ, ಯುವಕರ ತಂಡ ಭಾಳ ಶ್ರಮಪಟ್ಟು ಪ್ರಯತ್ನವನ್ನು ಮಾಡಿದ್ದಾರೆ. ಇದನ್ನು ಜನ ಸ್ವೀಕರಿಸಬೇಕು ಅಂತ ಹೇಳಿ ಕೇಳಿಕೊಂಡು ತಮ್ಮ ಮೂಲಕ ಇದಕ್ಕೆ ಪ್ರಚಾರವನ್ನು ಕೇಳ್ತಾ ನಾನು ನಿರ್ದೇಶಕರಿಗೆ ನನ್ನ ಮೈಕಲ್ಲಿ ಕೊಡ್ತೇನೆ.
ರಾಜಕೀಯ ಹಾಗೂ ಚಿತ್ರರಂಗ ಎರಡೂ ಮಜಲು.
ಪ್ರೆಸ್ ಮೀಟಿಗೆ ಬಂದಿರುವಂಥ ಎಲ್ಲರಿಗೂ ಧನ್ಯವಾದಗಳು. ಇದು ನನ್ನ ಮೊದಲನೇ ಸಿನಿಮಾ Hide and Seek ಅಂತ. ನಾವು ಇವತ್ತು ಏನು ಅವರು ಅನೂಪ್ ಅವ್ರ ಬರ್ಡೇ ಇಂದ ಇವತ್ತು ರಿಲೀಸ್ ಡೇಟ್ ಅನೌನ್ಸ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ. ಇನ್ನು ಒಂದು 2 ಅಥವಾ 3 ವಾರಗಳಲ್ಲಿ ನಾವು ಟ್ರೈಲರ್ ಮತ್ತು ಸಾಂಗ್ಸ್ನ ರಿಲೀಸ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಮಾರ್ಚ್ 15ಕ್ಕೆ ನಮ್ಮ ಸಿನಿಮಾ ಬರ್ತಾ ಇದೆ. ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಕೇಳ್ಕೊತೀನಿ.
Please.
ಅವ್ರು ಜಾಸ್ತಿ ಏನು ಹೇಳಕ್ಕೆ ಹೇಳಿಲ್ಲ ನಾನು. ಸರಿ, ಎಲ್ರಿಗೂ ನಮಸ್ಕಾರ. ಇದು ಹೈಡ್ ಅಂಡ್ ಸಿಕ್ ಅಂತ ಏನು ಇದರಲ್ಲಿ ಈ ಸಿನಿಮಾದಲ್ಲಿ ನಂದು ಒಂದು ಕ್ಯಾರೆಕ್ಟರ್ ಇದೆ. ಇದು ಇಲ್ಲಿವರೆಗೂ ನಾನು ಏನು ಮಾಡ್ಕೊಂಬಂದಿದ್ದೆ ಪಾತ್ರಗಳು ಎಲ್ಲ ಕಾಮಿಡಿಯಾಗಿ ಬೇರೆ ಥರ ಹೋಗ್ತಿತ್ತು. ಬಟ್ ಇದರಲ್ಲಿ ತುಂಬ ಡಿಫ್ರೆಂಟ್ ಆಗಿದೆ ಕ್ಯಾರೆಕ್ಟ್ರು. ಅಂದರೆ ಒಂದು ಕ್ಯಾರೆಕ್ಟರ್ ಮೇಲೆ ಅಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಡೈರೆಕ್ಟ್ರು. ಆಮೇಲೆ ನಮ್ಮ ಅನೂಪ್ ಸರ್ ಆಗಿರ್ಬೋದು, ಇವರೆಲ್ಲ ಅಂದರೆ ಇಬ್ಬರದು ಕಾಂಬಿನೇಷನಲ್ಲೇ ಹೋಗ್ತಿರುತ್ತೆ. ಅವ್ರೇನು ಹೇಳ್ತಾರೋ ಅಷ್ಟನ್ನು ಮಾತ್ರ ನಾನು ಮಾಡ್ತಿರ್ತೀನಿ. ಸೊ ಇಷ್ಟು ಮಾತ್ರ ಹೇಳಕ್ಕೆ ಹೇಳಿದ್ದಾರೆ. ಅದೇನೇನು ಮಾಡ್ತಿರ್ತೀನಿ ಅನ್ನೋದು ನೀವು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಬೇಕು. ಒಂದು ಅದ್ಭುತವಾದಂಥ ಕ್ಯಾರೆಕ್ಟ್ರು ಇದರಲ್ಲಿ ನಮ್ಮದು ಮತ್ತು ಸರ್ದು ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ದಯವಿಟ್ಟು ಮಾರ್ಚ್ 15ಕ್ಕೆ ಸಿನಿಮಾ ರಿಲೀಸ್ ಆಗುತ್ತೆ, ನೋಡಿ. Thank you.
Thank you, thank you so much. ಇದೀಗ ನಮ್ಮ ಇವತ್ತಿನ ಸೆಂಟರ್ ಆಫ್ ಅಟ್ರಾಕ್ಷನ್, ನಮ್ಮ ಜನ್ಮದಿನವನ್ನು ಆಚರಿಸಿಕೊಳ್ತಾ ಇರುವಂತಹ ಅನೂಪ್ ರೇವಣ್ಣ ಅವರು. First of all, once again ನಾನು ಹೇಳಿದ ಹಾಗೆ ಹ್ಯಾಪಿ ಹ್ಯಾಪಿ ಬರ್ತ್ಡೇ ಎಲ್ಲರ ಪರವಾಗಿ. ಅದರ ಜೊತೆಗೆ ಮಾರ್ಚ್ 15ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ದೊಂದು ಡಾರ್ಕ್ ಕ್ಯಾರೆಕ್ಟರ್ ಅಂತ ಕೇಳ್ಪಟ್ಟಿದ್ದೀನಿ, ಅಷ್ಟೆಲ್ಲ ರಾ ಲುಕ್ ಅಲ್ಲಿ ಪೋಸ್ಟರ್ ಕೂಡ ಕಾಣಿಸ್ತಾ. ನಿಮ್ಮ ಎಕ್ಸ್ಪೀರಿಯನ್ಸ್ Hide and Seek.
ಇಲ್ಲಿ ಬಂದಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಆ್ಯಂಡ್ ಎಲ್ಲರ ವಿಶಸ್ಗೂ thank you ಹೇಳಲೇಬೇಕು. ಬೆಳಗ್ಗೆಯಿಂದ ತುಂಬ ಜನದ ವಿಶ್ಗಳು, ಆಮೇಲೆ ನಮ್ಮ ಜೊತೆಗೆ ಇದ್ದು ನವೀನ್ ಅವರು ತುಂಬ ನೋಡ್ಕೊಂಡಿದ್ದಾರೆ. ಸೊ ಅವ್ರಿಗೂ ಒಂದು thank you ಹೇಳಲೇಬೇಕು. ಆ್ಯಂಡ್ ಅದಕ್ಕಿಂತ ಇವತ್ತು ಮಾರ್ಚ್ 15ನೇ ತಾರೀಕು Hide and Seek movie release ಬಗ್ಗೆ ಸೇರಿರೋದು. Hide and Seek movie team ಬಂದು ಒಂದು ಹೊಸ ಟೀಮ್, ಪುನೀತ್ದು ಮೊದಲನೇ ಸಿನಿಮಾ ಆಗಿರೋದಿದು. ಆ್ಯಂಡ್ ಇದಕ್ಕೆ ಮುಂಚೆ ಒಂದು 10 ಇಯರ್ಸಿಂದ ಅವರು ಅಸೋಸಿಯೇಟ್ ಆಗಿ ತುಂಬ ಸಿನಿಮಾಗಳನ್ನ ಮಾಡಿದ್ದಾರೆ. ಆ್ಯಂಡ್ ಆ ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಇವಾಗ ಒಂದು ಡಿಫ್ರೆಂಟಾಗಿ ಟ್ರೈ ಮಾಡಬೇಕು ಅಂತ ಬಂದಿದ್ದು. ಸೊ ಒಂದು ಡಿಫ್ರೆಂಟ್ ಜಾನ್ರೆ, ಒಂದು suspense thriller and the making ಬಂದು ಎಲ್ಲರೂ ಫಾಲೋ ಮಾಡೋ ಥರ ಮೇಕಿಂಗ್ ಫಾಲೋ ಮಾಡಿಲ್ಲ, ಒಂದು ಡಿಫ್ರೆಂಟ್ ಸ್ಟೈಲ್ ಫಾಲೋ ಮಾಡಿಲ್ಲ. ಸೊ ಆ ಒಂದು ಡಿಫ್ರೆಂಟ್ ಎಕ್ಸ್ಪೆರಿಮೆಂಟ್ ಅಂತಲೇ ಹೇಳ್ಬೋದು. ಸೊ ಆ ಎಕ್ಸ್ಪೆರಿಮೆಂಟು ನಾವು ಯಾವ ಥರ ಮಾಡಿದ್ದೀವಿ ಅನ್ನೋದನ್ನ ನೀವು ನೋಡಿ ಆ್ಯಂಡ್ ಅಪ್ರಿಷಿಯೇಷನ್ ನೀವು ನಮ್ಗೆ ಕೊಡಲೇಬೇಕು ಅಥವಾ whatever it is. So we are ready to accept that. And ತುಂಬ the entire team New team ಅಲ್ವಾ, ಸೊ ನಮಗೆ ತುಂಬಾ ಒಂದು we did 25 days shooting ಅಷ್ಟೇ ಆಗಿರೋದು. ಸೊ 25 ಡೇಸಲ್ಲಿ we did a lot of work. So ಆ ಒಂದು ಎಕ್ಸ್ಪೀರಿಯನ್ಸ್ ಹೇಳೋದು ಕಷ್ಟ ಆಗುತ್ತೆ, because ಅಷ್ಟು ಕ್ವಿಕ್ಕಾಗಿ ನಾನು ಅದಕ್ಕೆ ಮುಂಚೆ ಮಾಡಿದ ಸಿನಿಮಾ ಒಂದು 2-3 ಇಯರ್ಸ್ ನಾವು ಶೂಟ್ ಮಾಡಿದ್ವಿ. ಸೊ ಆ ಎಕ್ಸ್ಪೀರಿಯನ್ಸ್ಗೂ ಈ ಎಕ್ಸ್ಪೀರಿಯನ್ಸ್ಗೂ ತುಂಬಾ ಡಿಫ್ರೆನ್ಸ್ ಇದೆ. So the efficiency of work ಯಾವ ಥರ ಇರುತ್ತೆ ಅಂದರೆ, because fresh ಆಗಿ ಬಂದಿರೋರು ತುಂಬ ಮಾಡಬೇಕು ಅನ್ನೋ ಒಂದು ಜೋಶ್ ಇರುತ್ತೆ. ಆ ಇದರಲ್ಲಿ ನಾವು ಅಷ್ಟು ಬೇಗ ಮುಗಿಸೋದಕ್ಕೊಂದು ಕಾರಣ ಆಗಿದ್ದು. And more everything is come out good. And Dhanya ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದು ಒಂದು ಹೇಳಲೇಬೇಕು. So March 15 release ಆಗ್ತಾ ಇದೆ. ಸೊ ನಿಮ್ಮ ಥಿಯೇಟರ್ಸ್ಗೆ, ನಿಯರೆಸ್ಟ್ ಥಿಯೇಟರ್ಸ್ಗೆ ದಯವಿಟ್ಟು ಬಂದು ನೋಡಿ, ನಿಮ್ಮ ಸಪೋರ್ಟ್ ನಮಗೆ ಕೊಡಿ ಅಂತ. Thank you very much.
ಈ ನಾಯಕ ನಟಿ ಧನ್ಯ ರಾಜ್ಕುಮಾರ್ ಅವರ ಮೊಮ್ಮಗಳು, ಅದನ್ನು ಹೇಳಪ್ಪ ಅಂತ ಹೇಳಿದೆ. ಹುಡುಗರಿಂದ ಹೊಸ ಬರ್ತಾ ಇದ್ದಾರೆ, ಇರಲಿ, ಪ್ರಮೋಟ್ ಮಾಡೋಣ. ಈ ಸಿನಿಮಾ ಕರ್ನಾಟಕ ಮೊದಲಿಗೂ ಈಗೂ ಭಾಳ ಕನ್ನಡ ಚಿತ್ರಗಳಿಗೆ ಭಾಳಷ್ಟು ಪ್ರೋತ್ಸಾಹ ಸಿಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಈ ಯುವಕರ ತಂಡ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಕೇಳ್ಕೊಳ್ತೇನೆ. ನಾನು ಹೇಳಿದೆ ಪುನೀತ್ಗೆ, ಮಾತಾಡಪ್ಪ ಅಂತ ಹೇಳಿದ್ರೆ ಅಣ್ಣ ನನಗೆ ವಸ್ತು ಅಂತಾರೆ. ಇರಲಿ, ತಯಾರಾಗಲಿ. ರಾಜಕಾರಣಿಗಳಿಗೆ ಮೈಕು ಸೀಟು ಸಿಕ್ಕಿದ್ರೆ ಎರಡು ಬಿಡಲ್ಲ. ಅದು ಇನ್ನು ಪುನೀತ್ ಈ ಕ್ಷೇತ್ರಕ್ಕೆ ಹೊಸಬಾದರೂ ಕೂಡ ಚಿತ್ರರಂಗದಲ್ಲಿ 12 ಚಿತ್ರಗಳಲ್ಲಿ ಸಹಾಯಕ ನಿರ್ದೇಶಕ ಕೆಲಸ ಮಾಡಿರುವುದರಿಂದ ಅವರನ್ನೆಲ್ಲ ಉಪಯೋಗಿಸ್ಕೊಂಡು ಈ ಚಿತ್ರದಲ್ಲಿ ತನ್ನದೇ ಆದಂಥ ಒಂದು ಚಿಂತನೆಯನ್ನು ಮಾಡಿರ್ತಕ್ಕಂಥದಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹವನ್ನು ನಾನೇ ಕೇಳ್ತೀನಿ. ಧನ್ಯವಾದ. ಧನ್ಯ ಪರ ಧನ್ಯವಾದ.